ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆರಡನೇ ಮಹಾಪುರ ನಿರ್ವಹಣೆ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಿತಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು ಸಂಘ ಸಂಸ್ಥೆಗಳು ಚಿಂತಕರು ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡೋಂಥ ಕೆಲಸ ನಡೆದಿದೆ ಅದಕ್ಕೆ ಅವರು ಗುಂಪುಗಾರಿಕೆ ಬೇಡ ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದೆ ಅದೇ ಸಮಿತಿ ಮುಂದೆ ಆರನೇ ಡಿಸೆಂಬರ್ ಮಾಡಬೇಕಂತ ಒಂದು ನಿರ್ಣಯ ಆಯಿತು ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿಯದ ನಾನು ಮಾರುತಿ ಭವತಿ ಅಧ್ಯಕ್ಷರು ವಿಷ್ಣುವರ್ಧನ ಗೌರವ ಅಧ್ಯಕ್ಷರು ಹಿಂಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಸಭೆ ಕರಿಬೇಕಂತ ಮತ್ತೊಂದು ಕರೆದೇ ಅದೊಂದು ನಿರ್ಣಯ ಮಾಡಿ ಎಷ್ಟು ಯಾರಿಗೆ ಕರಿಬೇಕಂತ ಒಂಬಷ್ಟರಲ್ಲಿ ಇದ್ದೇವು ಅಂಥದಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ದಲಿತ ಸಮಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ ನಾವೆಲ್ಲ ಇದ್ದರೆ ಏನಿದ್ದೆವು ನಾವು ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆರೆ ಬೀದರ್ ಜಿಲ್ಲೆಯಲ್ಲಿ ಇನ್ನೆಲ್ಲೂ ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತ ಸಂಘ ಸಮಿತಿ ಹುಟ್ಟಿನ ಹಣ್ಣು ಅನೇಕ ಕಷ್ಟಗಳು ನೋಡಿ ಅನ್ನೋ ಅನುಭವಗಳು ಅನುಭವಗಳು ಜೊತೆಯಲ್ಲಿ ಇದರಿಂದ ಬೆಳೆದಂಥ ಆದರೂ ಕೂಡ ಇವತ್ತ ಜಿಲ್ಲೆಯಲ್ಲಿ ಸಮಾಜದಾಗ ಒಡಕು ಮೂಡುವಂಥ ಕೆಲಸ ಅನೇಕ ಸರ್ತಿ ಆದ್ರೂ ಕೂಡ ಅದಕ್ಕೆ ನಾವು ಚಕ್ಕೆಗೆ ತೊಗೊಂಡು ಮತ್ತೆ ಅನೇಕ ಎಂದಂಥ ಸಮಸ್ಯೆಗಳು ಬಂದರೂ ಕೂಡ ಅದರ ವಿರುದ್ಧ ಹೋರಾಟ ಮಾಡೋದು ಸರ್ಕಾರದ ಅನೇಕ ಚಳವಳಿ ಮಾಡಿ ಇವತ್ತ ಈ ಒಂದು ಸಂಘಟನೆ ನಮ್ಮದು ಕೆಲಸ ಮಾಡ್ತೀವಿ ಆದರೂ ಕೂಡ ಇವತ್ತು ಮತ್ತೆ ಅಂಬೇಡ್ಕರ್ ಸ್ಮರಣ ದಿನ ಈ ಹಿಂದೆಂದೂ ನಾವು ನೋಡಲಿಲ್ಲ ಅಂಬೇಡ್ಕರ್ ಅವರು ನಮ್ಗೆ ಅಂತ ಕತ್ತಲಲ್ಲಿ ತಂತೆ ಗಳಿಗೆ ತಂದಿ ತಮ್ಮ ಜೀವನ ಪೂರ್ತಿ ನಮ್ಮ ನರಕದ ಅವರು ಇವತ್ತು ತಂದು ತಂದಿ ಹಸನ್ ಮಾಡುವಂಥವ್ರು ಬಾಬಾ ಸಾಹೇಬ್ ಪತ್ರಿಕೆಗಳನ್ನ ಇವತ್ತು ಚಳಿಗಾಲಿದೆ ಚಳಿಗಾಲ ಇದ್ದಾಗ ನಾವು ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ಲಾಗ್ ಆಸ್ಟಿಂಗ್ ಇಲ್ಲ ಹತ್ತು ಗಂಟೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ಇದು ಯಾರು ಸ್ವತ್ ಸಂತೋಷ ಸ್ವತ್ತಲ್ಲ ಬಾಬಾ ಸಾಹ್ರು ಈ ಜಿಲ್ಲೆಯ ಅನೇಕ ಹೋರಾಟಗಳು ನಮ್ಮ ದಲಿತ ಸಮೇತ ಹುಟ್ಟಿ ಅನೇಕ ಜನ ಮರದೋಗಿದ್ದಾರೆ ಇವತ್ತು ಅನೇಕ ಹೋರಾಟಗಳು ಮಾಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವ್ರು ಕಂಡಂಥ ಕನಸು ಇವತ್ತು ಸರ್ಕಾರದು ಪಂದ್ರ ಆಗಸ್ಟ್ ಇರ್ಬೋದು ಛವ್ ಜನವರಿ ಇರ್ಬೋದು ಎಂಥ ಮಳೆ ಬಂದರೂ ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ಯಾರಿರಲಿ ಅವ್ರು ಬಂದು ಫ್ಲಾಗಾಸ್ಟಿಂಗ್ ಮಾಡ್ತಾರೆ ಇವತ್ತು ನಮಗೆ ಚಳಿ ಅವ ಅಂದರೆ ಚಳಿ ಹಸಿವೆ ಎಲ್ಲ ಬಿಸಿಲು ಎಲ್ಲ ನಿವಾರಣೆ ಮಾಡಿಕೊತ್ತು ಬೆಳಕಿನ ಕೂಡಿಸಿ ಗೊತ್ತು ಛತ್ತಿನ ಮನ್ಯಾಗ ಬೆಳಕಿನ ಮನೆಗೆ ಇಂಥ ಒಂದು ಸ್ಥಳದಲ್ಲಿ ನಮಗೆ ಇವತ್ತು ಕೂಡಿಸಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದೊಂದು ನೆಪ ಓಡಿ ತಮ್ದೇನೋ ಗಾಳಿ ಬೇಯಿಸ್ಕೊಳಾಕ ತಮಗೆ ಏನಾರ ಛಯ ಇದ್ದಿರಬೇಕು ತಮಗೆ ಏನಾರು ವೀಕ್ನೆಸ್ ಇದ್ದಿರಬೇಕು ಅದು ಸಮಾಜದಿಂದ ಇಲ್ಲ ವೀಕ್ನೆಸ್ ಇಲ್ಲ ಅದು ಪ್ರತಿ ವರ್ಷಂತೆ ಒಂಬತ್ತು ಗಂಟೆಗೆ ಲೇಗಾಷ್ಟಿಂಗು ಅದು ಪ್ರೋಟೋಕಾಲ್ ಅಲ್ಲ ಜಿಲ್ಲಾಧಿಕಾರಿ ಬರಬೇಕು ಅವರು ಬರಬೇಕಂತಲ್ಲ ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಗೆ ಇವರು ಯಾರು ಕೂಡ ಬರೋರು ಹದಿನೈದು ಆಗಸ್ಟು ಇಪ್ಪತ್ತಾರನೇ ಜನವರಿ ಪ್ರತಿ ವರ್ಷ ಅಂಬೇಡ್ಕರ್ ಏನು ಭವನ ಇದೆ ಆ ಭವನ ಸಮಿತಿದವರು ಪ್ರತಿ ವರ್ಷ ಮಾಡ್ತಾರೆ ಅದರಲ್ಲಿ ನಾನೇ ಭಾಗಿಯೇಳ್ತೀನಿ ಆದರೆ ಈಗ ಹದಿನೈದನೇ ಆಗಸ್ಟ್ ಚೀನವರಿಗೆ ಇವರಿಗೆ ಅಂಬೇಡ್ಕರ್ ಬಗ್ಗೆದ ಕಳಕಳಿ ಇಲ್ವ್ರು ಛಬ್ಬೀಸ್ ಜನವರಿ ಛೀ ಛೇ ಡಿಸೆಂಬರು ಚೌದ ಏಪ್ರಿಲ್ ಬಂದಾಗ ಇವ್ರಿಗೆ ಯಾಕೆ ಕಳಕಳಿ ಬರ್ತೋ ಗೊತ್ತಾಯ್ತಾ ಇಲ್ಲ ಎಂದೂ ಕೂಡ ಒಕ್ಕೂಟ ಮಾಡೋದಿಲ್ಲ ಸಮಾಜದಾಗ ಕೆಲಸ ಮಾಡೋದಿಲ್ಲ ಆದ್ರೆ ಇವತ್ತು ಇಂಥ ಒಂದು ಸಂಘಟಕರಿಗೆ ನಾನು ಪ್ರಶ್ನೆ ಇದೆ ನೀವೇನು ಇವತ್ತು ಸಮಾಜದ ವಿಷ ಬೀಜ ಬಿತ್ತ ಕೆಲಸ ಮಾಡ್ತಾರೆ ದಯಮಾಡಿ ಬಿಡ್ರಿ ಇದನ್ನು ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ನಿಮಗೆ ತಕ್ಕ ಪಾಠ ಕಲಿಸ್ತಂತ ಇವತ್ತು ನಾನು ನಿಮ್ಮ ಮುಖಾಂತರಗಳನ್ನು ಬಯಸ್ತೇನೆ ಒಂದೇದಾಗಿ ಎರಡನೇದಾಗಿ ಇವತ್ತ ಏನು ಅಂಬೇಡ್ಕರ್ ಅವರ ಜನ್ಮೋತ್ಸವ ಸಮಿತಿಯನ್ನು ನಿರ್ಣಯದಂತೆ ಆವತ್ತಾಗಿತ್ತು ಆ ಪ್ರೊಸಿಡಿಂಗ್ನಲ್ಲಿದ್ದಂಥ ಒಂದು ನಿಯಮ ಅಂತೆ ಇವತ್ತು ನಾವು ಮತ್ತೆ ಅವರು ಹಿಂಗೆ ಒಕ್ಕೂಟ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿದ್ರೆ ನಾವೇ ಬಿಡಬೇಕಂತ ನಮ್ಮ ಹೆಸಂಟೆ ಏನಾಗುತ್ತಿದ್ದಂಥ ಪದಾಧಿಕಾರಿಗಳಿದ್ರು ಸಮಿತಿಯಲ್ಲ ಸದಸ್ಯರಿದ್ರು ಅವರೆಲ್ಲರೂ ಕೂಡಿ ಒಂದು ನಾವು ಒಂಬತ್ತು ಗಂಟೆಗೆ ಫ್ಲ್ಯಾಗ್ಕಾಸ್ಟಿಂಗ್ ಮಾಡೋದು ಪ್ರತಿ ವರ್ಷದಂತೆ ಮತ್ತು ಈ ವರ್ಷವೂ ಕೂಡ ಬಹಿರಂಗ ಸಭೆ ನಾವು ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತ ಇವತ್ತು ಒಂದು ನಿರ್ಣಯ ಇದೆ ಆ ನಿರ್ಣಯದಂತೆ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರುಗಡೆ ನಾಲ್ಕು ಗಂಟೆಗೆ ಒಂದು ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೌರಾಡಳಿತ ಅರಣ್ಯ ಮತ್ತು ಪರಿಸರ ಸಚಿವರು ಅವತ್ತ ಒಂದು ಸಭೆಯನ್ನು ಉದ್ಘಾಟನೆ ಮಾಡ್ತಾರೆ ಹೌರಾಡಳಿತ ಸಚಿವರು ಮುಖ್ಯ ಆಗಿರ್ತಾರೆ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಂಘರಕ್ಷಿತ್ ಭಂತೆ ಪೂಜೆ ಭಂತೆ ರಕ್ಷಿತು ಹಾಗೂ ಡಾಕ್ಟರ್ ಬೆಲ್ದಾಳು ಶರಣರು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಜಿಲ್ಲೆಯ ಪ್ರಮುಖರಾದಂಥ ಮಾಜಿ ಸಚಿವರು ಸನ್ಮಾನ್ಯ ಬಂಡಪ್ಪ ಕಾಶಂಪುರು ಹಾಗೂ ಶಾಸಕರಾದ ಶೈಲೇಂದ್ರ ಬೆಳ್ದಾಳೆ ಹಾಗೂ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಮ್ಮ ಶಿವರಾಜ್ ಚಂದ್ಶೆಟ್ಟಿ ಮತ್ತು ಪಂಡಿತರಾವ್ ಚಿದ್ರಿ ಮಾಳಪ್ಪ ಅಡಸಾರೆ ಹಾಗೂ ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ನಮ್ಮ ವಿಷ್ಣುವರ್ಧನ್ ವಾಲ್ದಡ್ಡಿ ಪವನ್ ಮಿಠಾರಿ ಬಂದ್ಗೆ ಹಾಗೂ ರಾಜು ಇನ್ನು ಇತರರು ಎಲ್ಲರೂ ರವಿ ಹೀಗೆ ಅನೇಕ ಜನ ಒಂದು ಸಂಘಟನೆ ರಾಹುಲ್ ಡಾಂಗೆ ಮಹೇಶ್ ಬಾರ್ನ ಇವರೆಲ್ಲರೂ ಕೂಡ ಮತ್ತು ವೇದಿಕೆ ನೀಡ್ತಾರೆ ಮತ್ತು ಈ ಕಾರ್ಯಕ್ರಮದ ಪ್ರಸ್ತಾವಿಕೆಯನ್ನು ಸುಮಂತ ಅವರು ಈ ಒಂದು ಕಾರ್ಯಕ್ರಮದ ಪ್ರಸ್ತಾವಿಕೆ ಮಾತಾಡಿದ್ರೆ ಹಾಗೆ ಸಮಾಜದ ಎಲ್ಲ ಹಿತಚಿಂತಕರು ಬಾಂಧವರು ಅಂಬೇಡ್ಕರ್ ಅಭಿಮಾನಿಗಳು ಮುಂಜಾನೆ ಒಂಬತ್ತು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬಂದು ಫ್ಲಾಗಾಸ್ಟಿಂಗ್ನಲ್ಲಿ ಭಾಗಿಯಾಗಬೇಕು ಹಾಗೂ ಅದೇ ರೀತಿ ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದ್ದರೆ ಏನು ಬಹಿರಂಗ ಸಭೆ ಇದೆ ಈ ಸಭೆಯಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದ ಶೋಭೆ ತರಬೇಕಾಗಿತ್ತು ಅನ್ನಲ್ಲಿ ತಮ್ಮ ಮುಖಾಂತರ ನಾನು ವಿನಂತಿಸ್ತೇನೆ